ಹೆಲೋ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ಬನ್ನೇರ್ಘಟ ನ್ಯಾಷನಲ್ ಪಾರ್ಕ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಯಾಕಿದು ನ್ಯೂಸಲ್ಲಿದೆ ಏನೆಲ್ಲ ವಿಚಾರಗಳಿಂದ ಇದು ಡಿಸ್ಟರ್ಬ್ ಆಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಮೊದಲನೇದಾಗಿ ದ ಸೆಂಟ್ರಲ್ ಎಂಪವರ್ಡ್ ಕಮಿಟಿ ದಟ್ ಸಿ ಇ ಸಿ ಹ್ಯಾಸ್ ರೆಕಮೆಂಡೆಡ್ ದಟ್ ಎಕಲಾಜಿಕಲ್ ಸೆನ್ಸಿಟಿವ್ ಝೋನ್ ಇ ಎಸ್ ಝೆಡ್ ಅಂತ ನಾವೇನು ಕರಿತೀವೋ ಅರೌಂಡ್ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಹ್ಯಾಸ್ ಟು ಬಿ ರೀಸ್ಟೋರ್ಡ್ ಟು ಇಟ್ಸ್ ಒರಿಜಿನಲ್ ಟು ತೌಸಂಡ್ ಸಿಕ್ಸ್ಟೀನ್ ಎಕ್ಸ್ಟೆಂಡ್ ಅಂದರೆ ಟು ತೌಸಂಡ್ ಸಿಕ್ಸ್ಟೀನಲ್ಲಿ ಯಾವ ರೀತಿ ಒಂದು ಎಕಲಾಜಿಕಲ್ ಸೆನ್ಸಿಟಿವ್ ಝೋನ್ ಇತ್ತೋ ಸೊ ಅದೇ ರೀತಿ ವಾಪಸ್ ಅದನ್ನು ರೀಸ್ಟೋರ್ ಮಾಡಬೇಕು ನ ಸ್ಟಾಪ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಆದೇಶ ನಾವು ಹೊರಡಿಸಿದೆ ಸೊ ದಿಸ್ ಮೂವ್ ಯು ಬೇಸಿಕಲಿ ಏಮ್ಸ್ ಟು ಸ್ಟ್ರೆಂಥನ್ ಹ್ಯಾಬಿಟ್ಯಾಟ್ ಪ್ರೊಟಕ್ಷನ್ ಆ್ಯಂಡ್ ಕರ್ಬ್ ಅನ್ರೆಗ್ಯುಲೇಟೆಡ್ ಅರ್ಬನೈಸೇಷನ್ ಸೊ ಒಂದು ಪ್ರಾಪರ್ ರೆಗ್ಯುಲೇಷನ್ ಇಲ್ದಲೆ ಅರ್ಬನೈಜೇಷನ್ ಅನ್ನೋ ಒಂದು ಹೆಸರಿನಲ್ಲಿ ಏನೆಲ್ಲ ವೈಲ್ಡ್ ಲೈಫ್ಗೆ ಕಷ್ಟಗಳಾಗ್ತಿದೆ ಅದನ್ನು ಒಂದು ಸರಿಪಡಿಸೋದಕ್ಕೋಸ್ಕರ ಈ ಒಂದು ಒಂದು ಡಿಸಿಷನ್ನ ಸೆಂಟ್ರಲ್ ಎಂಪವರ್ಡ್ ಕಮಿಟಿ ತೆಗೆದುಕೊಂಡಿದೆ ಆ್ಯಂಡ್ ಇಟ್ ಆಲ್ಸೋ ಏಮ್ಸ್ ಟು ಪ್ರಿಸರ್ವ್ ವೈಲ್ಡ್ ಲೈಫ್ ಕಾರಿಡಾರ್ಸ್ ಈಗ ಬನ್ನೇರ್ ಘಟ್ಟ ಎಲ್ಲಿ ಲೊಕೇಟ್ ಆಗಿದೆ ಏನೆಲ್ಲ ಅದರ ಫ್ಲೋರ್ ಆಫ್ ಹೌನ್ ಆಗಿರ್ಬೋದು ಯಾವುದೆಲ್ಲ ವಾಟರ್ ಸೋರ್ಸಸ್ ಇದೆ ಅದ್ರ ಬಗ್ಗೆ ನಾವು ನೋಡೋಣ ಮೊದಲನೇದಾಗಿ ಲೊಕೇಶನ್ ಇಟ್ ಇಸ್ ಸಿಚುವೇಟೆಡ್ ಇನ್ ದ ಆನಿಕಲ್ ರೇಂಜ್ ಆಫ್ ಹಿಲ್ಸ್ ದಟ್ ಇಸ್ ಅನ್ ದ ಔಟ್ಕರ್ಟ್ಸ್ ಆಫ್ ಬ್ಯಾಂಗ್ಲೂರ್ ಕರ್ನಾಟಕ ಇದು ಎಸ್ಟಾಬ್ಲಿಷ್ಮೆಂಟ್ ಅಂತ ನೋಡಿದ್ರೆ ಇಟ್ ವಾಸ್ ಡಿಕ್ಲೇರ್ಡ್ ಆಸ್ ನ್ಯಾಷನಲ್ ಪಾರ್ಕ್ ಇನ್ ದ ಇಯರ್ ನೈನ್ಟೀನ್ ಸೆವೆಂಟಿ ಫೋರ್ ವಿಚ್ ಇಸ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಟೂ ತೌಸಂಡ್ ಸಿಕ್ಸಲ್ಲಿ ಇಂಡಿಯಾಸ್ ಫಸ್ಟ್ ಬಟರ್ಫ್ಲೈ ಎನ್ಕ್ಲೋಜರ್ ವಾಸ್ ಇನೋಗ್ರೇಟೆಡ್ ಹಿಯರ್ ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಫ್ಯಾಕ್ಟ್ ಎರಡು ಸಾವಿರದ ಆರಲ್ಲಿ ಇಂಡಿಯಾಸ್ ಫಸ್ಟ್ ಬಟರ್ಫ್ಲೈ ಎನ್ಕ್ಲೋಜರ್ನ ಇಲ್ಲಿ ಇನೋಗ್ರೇಟ್ ಮಾಡಿದ್ರು ಕಮಿಂಗ್ ಟು ದ ಎಕಲಾಜಿಕಲ್ ಕನೆಕ್ಟಿವಿಟಿ ಅಂತ ನಾವು ನೋಡಿದ್ರೆ ಸೊ ಇಟ್ ಬೇಸಿಕಲಿ ಆ್ಯಕ್ಟ್ಸ್ ಎಸ್ ಅ ಕ್ರಿಟಿಕಲ್ ಎಲಿಫೆಂಟ್ ಕಾರಿಡಾರ್ ಸೊ ಒಂದು ಎಲಿಫೆಂಟ್ ಕಾರಿಡಾರ್ ಆಗಿ ಆ್ಯಕ್ಟ್ ಮಾಡುತ್ತೆ ಯಾವುದನ್ನೆಲ್ಲ ಲಿಂಕ್ ಮಾಡುತ್ತೆ ಅಂತ ನೋಡಿದ್ರೆ ಇಟ್ ಲಿಂಕ್ಸ್ ಬಿ ಆರ್ ಹಿಲ್ಸ್ ಬಿಳಿಗಿರಿ ರಂಗನ ಹಿಲ್ಸ್ ಆಸ್ ವೆಲ್ ಆಸ್ ಸತ್ಯಮಂಗಲಂ ಫಾರೆಸ್ಟ್ ಸೊ ಇವೆರಡನ್ನೂ ಲಿಂಕ್ ಮಾಡೋದ್ರಲ್ಲಿ ಇದು ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ ಆ್ಯಂಡ್ ಇಟ್ ಇಸ್ ಆಲ್ಸೋ ಪ್ಲೇಯಿಂಗ್ ಕ್ರೂಷಿಯಲ್ ರೋಲ್ ಇನ್ ಎಲಿಫೆಂಟ್ ಮೈಗ್ರೇಷನ್ ವೆಲ್ ಆಸ್ ಅ ಜೀನ್ ಫ್ಲೋ ಇನ್ ದ ಸದರ್ನ್ ಲ್ಯಾಂಡ್ಸ್ಕೇಪ್ ಕಮಿಂಗ್ ಟು ವಾಟರ್ ಆರ್ ರಿವರ್ ಸೋರ್ಸ್ ಅಂತ ನಾವು ನೋಡಿದ್ರೆ ಇಟ್ ಇಸ್ ಸುವರ್ಣಮುಖಿ ಸ್ಟ್ರೀಮ್ ಈ ಒಂದು ನ್ಯಾಷನಲ್ ಪಾರ್ಕ್ನ ಸೆಂಟ್ರಲ್ಲಿ ಫ್ಲೋ ಫ್ಲೋ ಆಗುತ್ತೆ ಆ್ಯಂಡ್ ಇಟ್ ಆಲ್ಸೋ ಆಕ್ಟ್ಸ್ ಎಸ್ ಅ ಪ್ರೈಮರಿ ವಾಟರ್ ಸೋರ್ಸ್ ಫಾರ್ ವೈಲ್ಡ್ ಲೈಫ್ ಸೊ ಸುವರ್ಣಮುಖಿ ಸ್ಟ್ರೀಮ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಮಿಂಗ್ ಟು ದ ವೆಜಿಟೇಷನ್ ಟೈಪ್ಸ್ ಅಂತ ನೋಡಿದ್ರೆ ದರ್ ಆರ್ ತ್ರೀ ಮೇಜರ್ ವೆಜಿಟೇಷನ್ ಟೈಪ್ಸ್ ಒಂದು ಡ್ರೈ ಡೆಸಿಡಿಯಸ್ ಸ್ಕ್ರಬ್ ಫಾರೆಸ್ಟ್ ಇನ್ನೊಂದು ಸದನ್ ಟ್ರಾಪಿಕಲ್ ಡ್ರೈ ಡೆಸಿಡಿಯಸ್ ಫಾರೆಸ್ಟ್ ಅಸ್ವೆಲ್ ಆಸ್ ಸದನ್ ಟ್ರಾಪಿಕಲ್ ಮಾಯ್ಸ್ಟ್ ಮಿಕ್ಸ್ಡ್ ಫಾರೆಸ್ಟ್ ಸೊ ಕನ್ಫ್ಯೂಷನ್ಸ್ ಆಗೋದು ಪ್ಲೀಸ್ ನೋಟ್ ಇಟ್ ಡೌನ್ ನಿಮಗೆ ಅದು ಹೆಲ್ಪ್ ಆಗುತ್ತೆ ಆ್ಯಂಡ್ ಕಮಿಂಗ್ ಟು ಫ್ಲೋರ್ ಆ್ಯಂಡ್ ಫೌನಾ ಇಲ್ಲಿ ವೈಡ್ ರೇಂಜ್ ಆಫ್ ಫ್ಲೋರ್ ಆ್ಯಂಡ್ ಫೌನಾ ಇದೆ ನಾನೆಲ್ಲ ಲಿಸ್ಟಲ್ಲಿ ಹಾಕಿದ್ದೀನಿ ಸೊ ಇಫ್ ಯು ವಾಂಟ್ ಒಂದು ಟೂ ಮಿನಿಟ್ಸ್ ಪಾಸ್ ಮಾಡಿ ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ ಅಥವಾ ಒಂದು ಸ್ಕ್ರೀನ್ಶಾಟ್ ತೊಗೊಬೋದು ಆ್ಯಂಡ್ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದರೆ ದಟ್ ಇಸ್ ಅ ಫ್ಲ್ಯಾಗ್ಶಿಪ್ ಆರ್ ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ನೋಡಿದ್ರೆ ಫೌನಾದಲ್ಲಿ ದಟ್ ಈಸ್ ಏಷ್ಯನ್ ಎಲಿಫೆಂಟ್ ಆಸ್ ವೆಲ್ ಎಸ್ ಟೈಗರ್ ಅದರ್ ಸ್ಪೀಶೀಸ್ ಸಹ ಇದೆ ಆ್ಯಂಡ್ ಫ್ಲೋರ ಸಹ ನಾನು ಹಾಕಿದ್ದೀನಿ ಸೊ ಯು ಕೆನ್ ನೋಟ್ ಇಟ್ ಡೌನ್ ಮೂವಿಂಗ್ ಅ ಹೆಡ್ ಕಮಿಂಗ್ ಟು ದ ಇಂಪಾರ್ಟೆನ್ಸ್ ಆಫ್ ಇ ಎಸ್ ಝೆಡ್ ಅರೌಂಡ್ ಬ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಸೊ ಇನ್ ಎಕನಾಮಿಕ್ ಓಕೆ ಮೂವಿಂಗ್ ಅ ಹೆಡ್ ದ ಇಂಪಾರ್ಟೆನ್ಸ್ ಆಫ್ ಇ ಎಸ್ ಝೆಡ್ ಅರೌಂಡ್ ಬನ್ನೇರ್ಘಟ ನ್ಯಾಷನಲ್ ಪಾರ್ಕ್ ದಟ್ ಇಸ್ ಎಕೊಲಾಜಿಕಲ್ ಸೆನ್ಸಿಟಿವ್ ಝೋನ್ ಇಂಪಾರ್ಟೆನ್ಸ್ ಏನು ಅಂತ ನಾವು ನೋಡೋದಾದರೆ ಇಟ್ ಆ್ಯಕ್ಟ್ಸ್ ಎಸ್ ಅ ಶಾಕ್ ಅಬ್ಸರ್ವರ್ ಅಗೇನ್ಸ್ಟ್ ಹ್ಯೂಮನ್ ಆಕ್ಟಿವಿಟೀಸ್ ನಿಮಗೆ ಗೊತ್ತಿರ್ಬೋದು ಅರ್ಬನೈಸೇಷನ್ ಅನ್ನೋ ಹೆಸರಲ್ಲಿ ಒಂದು ವೈಲ್ಡ್ ಲೈಫ್ನ ಯಾವುದೆಲ್ಲ ರೀತಿ ಡೆಸ್ಟ್ರಾಯ್ ಮಾಡ್ಬೋದು ಅದನ್ನು ಹಾಳು ಮಾಡ್ಬೋದು ಅಂತ నోడిర్తీరా ఓకే దిస్ ఎకలజికల్ సెన్సిటివ్ ఝోన్ ఆక్ట్స్ ఎస్ అ శాక్ అబ్జర్వర్ అగేన్స్ట్ హ్యూమన్ ఆక్టివిటీస్ ఎరడనేదు ఇట్ ఆల్సో రెగ్యులేట్స్ మైనింగ్ కన్స్ట్రక్షన్ ఇండస్ట్రీస్ అండ్ పొల్యూషన్ సో వన్స్ అగేన్ ఇట్ బిలాంగ్స్ టు ద అర్బనైజేషన్ పార్ట్ అండ్ ఇట్ ఆల్సో ప్రొటెక్ట్స్ వైల్డ్ లైఫ్ కారిడార్ ఆండ్ రెడ్యూసస్ హ్యూమన్ అనిమల్ కాన్ఫ్లిక్ట్ సో నమ్మ దేశ వెన్ దెర్ ఈస్ లాడ్ ఆఫ్ వైల్డ్ లైఫ్ డ్యామేజ్ హ్యూమన్ అండ్ అనిమల్ కాన్ఫ్లిక్ట్స్ సాకస్ బారీ ఆగే సో దిస్ విల్ ఆల్సో రెడ్యూస్ దట్ ಆ್ಯಂಡ್ ಇಟ್ ಮೇಂಟೇನ್ಸ್ ಎಕೊಲಾಜಿಕಲ್ ಬ್ಯಾಲೆನ್ಸ್ ನಿಯರ್ ರ್ಯಾಪಿಡ್ಲಿ ಎಕ್ಸ್ಪ್ಯಾಂಡಿಂಗ್ ಅರ್ಬನ್ ಸೆಂಟರ್ ದಟ್ ಇಸ್ ಬ್ಯಾಂಗ್ಳೂರಲ್ಲಿರುವಂಥ ಅರ್ಬನ್ ಸೆಂಟರ್ ಏನು ಎಕ್ಸ್ಪ್ಯಾಂಡ್ ಆಗ್ತಿದೆಯೋ ಆ ಒಂದು ಎಕ್ಸ್ಪ್ಯಾನ್ಷನ್ ಅನ್ನೋ ಒಂದು ಹೆಸರಲ್ಲಿ ಸೊ ಎಕೊಲಾಜಿಕಲ್ ಡ್ಯಾಮೇಜ್ ಆಗೋದನ್ನು ತಡೆದು ಆ ಒಂದು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಸೊ ಇಷ್ಟು ನಿಮಗೆ ವಿತ್ ರೆಸ್ಪೆಕ್ಟ್ ಟು ಬನರ್ಘಟ್ಟ ನ್ಯಾಷನಲ್ ಪಾರ್ಕ್ ಥ್ಯಾಂಕ್ ಯು